Hi, welcome to my YouTube channel. ನಾನಿವತ್ತು ಚಪಾತಿ ಜೊತೆಗೆ ಬಟಾಣಿ ಮತ್ತು ಹೂಕೋಸು ಗ್ರೇವಿ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಅದು ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ಮಗ ತುಂಬ ಇಷ್ಟಪಡ್ತಾನೆ. ಅದಕ್ಕೋಸ್ಕರ ಅಮ್ಮ ಮಾಡಿಕೊಡಿ ಅಮ್ಮ ಪ್ಲೀಸ್ ಅಂತ ಅಂದ. ಆಯಿತು ಚಿನ್ನಿ ಮಾಡಿಕೊಡ್ತೀನಿ ಅಂತೇಳಿ. ನನಗಿವತ್ತು ಮೆಹಂದಿ ಹಾಕೋದು ಬೇರೆ ಇತ್ತು, ಹಂಗಾಗಿ ತುಂಬ ಹಿಂಸೆ ಕೊಡ್ತಿದ್ದ, ಅಮ್ಮ ಚಪಾತಿನೂ ಮತ್ತು ಅದು ಮಾಡಿಕೊಡಿ ಅಮ್ಮ ಅಂತೇಳಿ. ನಾನು ಅದಕ್ಕೆ ಬೇಗ ಬೇಗ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಯಾಕೆಂದರೆ ಮೆಹಂದಿ ಹಾಕೋದು ತುಂಬ ಲೇಟ್ ಆಗುತ್ತೆ, ಹಂಗಾಗಿ ಬೇಗ ಇಲ್ಲಿ ಮುಗಿಸ್ಕೊಂಡು ನಾನು ಅಲ್ಲಿಗೆ ಹೋಗಬೇಕು ಅಂತೇಳಿ ನಾನು ಚಪಾತಿಗೆಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಹೂಕೋಸಲ್ಲಿ ಹುಳ ಇರುತ್ತೆ ಅಂತೇಳಿ ಬಿಸಿನೀರಿಗೆ ನಾನು ಹೂಕೋಸನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಬಬಲ್ ಮಾಡಿಕೊಂಡೆ ನಾನು. ಆಮೇಲೆ ಮತ್ತು ಈ ಕಡೆ ಐಟಮ್ಸ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ನೋಡಿ, ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದು ಮಸಾಲೆಗೆ ಏನೇನು ಬೇಕು ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಒಂದು ಸ್ವ ಒಂದೇ ಒಂದು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದೇ ಒಂದು ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಒಂದೇ ಒಂದು ನಾಲ್ಕು ಕಾಳು ಮೆಣಸು ತೊಗೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಇದು ಮಿಕ್ಸಿ ಮಾಡ್ಕೊಳ್ಳೋದು.
ಗ್ರೇವಿ ಥರ ಅದು ಕ್ಲೀನಾಗಿ ನೈಸಾಗಿ ರುಬ್ಕೊಬೇಕು.
ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು ಇದಕ್ಕೆ. ನೀರು ಹಾಕ್ಕೊಂಡು ನೀರು ಮಿಕ್ಸಿ ಮಾಡಿಕೊಂಡು
ಹಂಗಾಗಿ ಅದನ್ನು ನಾನು ಫುಲ್ಲು ಕ್ಲೀನಾಗೆ ರುಬ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ.
ಮಸಾಲೆ ರೆಡಿ ಆಯಿತು. ಅದಕ್ಕೆ ಈ ಕಡೆ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕೈದು ಸ್ಪೂನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಒಂದು ಅದೊಂದು ಸ್ವಲ್ಪ ಆಯಿಲೆಲ್ಲ ಬಿಸಿ ಆದಮೇಲೆ ನಾನಿವಾಗ ಇಲ್ಲಿ ಕರ್ಬೇವಿನ ಸೊಪ್ಪು, ಇಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ. ನಾನು ಎರಡು ಈರುಳ್ಳಿ ಹಾಕ್ಕೊಂಡು ಚ ಕ್ಲೀನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಈ ಗ್ರೇವಿಗೆ ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮೆಂತ್ಯ ಸೊಪ್ಪು ಇತ್ತು, ಅದಕ್ಕೋಸ್ಕರ ನಾನು ಮೆಂತ್ಯ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಈರುಳ್ಳಿ ಎಲ್ಲ ಫುಲ್ಲು ಡ್ರೈ ಇದಾದಮೇಲೆ ಕೆಂಪಗಾದಮೇಲೆ ನಾನು ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಇತ್ತಲ್ಲ ಅದನ್ನು ಹಾಕ್ಕೊಂಡು ಫುಲ್ಲು ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಬಟಾಣಿ ಬಟಾಣಿ ನೆನೆಕ್ಕಿದ್ದೆ ಮೊದಲೇನೆ. ಅದು ಗ್ರೀನ್ ಕಲರ್ ಬಟಾಣಿ ಅಲ್ಲ, ಇದು ಫುಲ್ ವೈಟ್ ಕಲರ್ ಬಟಾಣಿ. ಆ ವೈಟ್ ಕಲರ್ ಬಟಾಣಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ವೈಟ್ ಬಟಾಣಿ ಹಾಕಿ ಮಾಡಿದ್ದೀನಿ. ವೈಟ್ ಬಟಾಣಿ ಮತ್ತು ಎಲೆಕೋಸನ್ನ ಬಿಸಿನೀರಲ್ಲಿ ಇದು ಮಾಡಿಕೊಂಡು ಇದು ಸೋಸ್ಕೊಂಡೆಲ್ಲ ಆದಮೇಲೆ ನಾನು ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದೇ ಒಂದು ಟೊಮೊಟೊ ಹಣ್ಣು ರುಬ್ಬಕ್ಕೂ ಹಾಕಿದ್ದೀನಿ ಮತ್ತು ಪ್ಲಸ್ ಒಗ್ಗರಣೆಗೂ ಹಾಕ್ಕೊತಾ ಇದ್ದೀನಿ. ಆಮೇಲೆ ಈಗ ಮಸಾಲೆ ರುಬ್ಬಿರೋದನ್ನು ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ವಿಶಿಲು ಬರ್ಸ್ಕೊತೀನಿ ಇದನ್ನು ನಾನು.
ಈ ಕಡೆ ವಿಶಿಲ್ಗಿಟ್ಟೆ, ವಿಶಿಲ್ ಬಂತು. ಅಷ್ಟೊತ್ತಿಗೆ ನಾನಿಲ್ಲಿ ಚಪಾತಿ ಮಾಡ್ಕೊಂಬಿಡೋಣ ಅಂತೇಳಿ ಅಮ್ಮ ನನಗೆ ಅವನಿಗೂ ಟ್ಯೂಷನ್ಗೆ ಹೊರ್ಡೋಕ್ಕೆ ಟೈಮ್ ಆಗುತ್ತೆ ಅಂದ. ಅದಕ್ಕೆ ಹ್ಞೂನಪ್ಪ ಆಯಿತು ಅಂತೇಳಿ ಅವನಿಗೂ ಬೇಗ ಬೇಗ ಚಪಾತಿ ಎಲ್ಲ ಹಾಕ್ಕೊಟ್ಟೆ. ನನಗೂ ಮೆಹಂದಿ ಹಾಕೋದ್ರಿಂದ ಟೈಮಿಂಗ್ಸು ಜಾಸ್ತಿ ಇದಾಗಲ್ಲ, ಸೇವ್ ಆಗಲ್ಲ ಅಂತೇಳಿ ನಾನೇನು ಮಾಡಿದೆ, ಎರಡು ಟೈಮಿಗೂ ಇವ್ರಿಗೆ ಬಾಕ್ಸಿಗೆ ಮಾಡಿಟ್ಬಿಟ್ರೆ, ಕ್ಲೀನಾಗೆ ಹಾಟ್ ಬಾಕ್ಸಿಗೆ ಮಾಡಿಟ್ಬಿಟ್ರೆ ಹಾಕೊಂಡು ತಿಂತಾರೆ ಹುಡುಗರು ಅಂತೇಳಿ ನಾನು ಎರಡು ಟೈಮ್ಗೂ ಚಪಾತಿ ಮಾಡಿಟ್ಬಿಟ್ಟು ಹೋದೆ. ಯಾಕೆಂದರೆ ಹೊರಗಡೆ ಹೋದರೆ ನನಗೆ ಮೆಹಂದಿ ಹಾಕೋದ್ರಿಂದ ಅಲ್ಲಿ ತುಂಬ ಟೈಮಿಂಗ್ಸ್ ಹಿಡಿಯುತ್ತೆ, ನಮಗೆ ಟೈಮೇ ಸಿಗೋದಿಲ್ಲ, ಬೇಗ ಈ ಕಡೆ ಮನೆಗೆ ಬರೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಚಪಾತಿನ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿಟ್ಬಿಟ್ಟು ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮೆಹಂದಿ ಹಾಕೋಕ್ಕೆ ಹೊರಡಬೇಕಾಯಿತು. ಹಾಗಾಗಿ ನಾನು ಇವ್ರಿಗೆ ಎರಡು ಟೈಮಿಗೂ ಮಾಡಿಟ್ಬಿಟ್ಟೆ. ಚಪಾತಿನೂ ರೆಡಿ ಆಯಿತು. ಈ ಕಡೆ ಇದು ವಿಶಿಲ್ ಬಂತು. ಹಾಗಾಗಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಅಮ್ಮ ಟೈಮ್ ಆಗುತ್ತಮ್ಮ ಅಂದ. ಹ್ಞೂ ಪುಟ್ಟ ಆಯಿತು, ನಂದು ಆಯಿತು ಅಂತೇಳಿ ಅವನಿಗೂ ಹಾಕ್ಕೊಟ್ಟು ತಿನ್ನು ಅಂತೇಳಿ ನಾನು ಅವ್ನಿಗೆ ಕೊಟ್ಟೆ. ಮಗುಗೂ ಚಪಾತಿ ಎಲ್ಲ ಹಾಕ್ಕೊಟ್ಟೆ. ಈ ಕಡೆ ಮೆಹಂದಿಗೂ ಟೈಮ್ ಆಗಿತ್ತು ಅಂತೇಳಿ ಮೆಹಂದಿ ಹಾಕೋದಕ್ಕೂ ಬಂದೆ. ಇಲ್ಲಿ ನಾನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹಾಗಾಗಿ ಫೋಟೋಸೇ ನಾನು ಇದು ಮಾಡಿಕೊಂಡೆ. ಕೆಲವರೆಲ್ಲ ಸಿಂಪಲಾಗಿ ಹಾಕಿಸ್ಕೊಂಡ್ರು, ಇನ್ನೂ ತುಂಬ ಜನ ಕೆಲವರು ಗ್ರ್ಯಾಂಡಾಗಿ ಹಾಕಿಸ್ಕೊಂಡಿರೋದು ಫೋಟೋಸ್ ನಾನು ಮಾಡ್ಕೊಳ್ಳೋಕ್ಕೆ ಆಗೋಲ್ಲ. ಮೆಹಂದಿ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡಿಲ್ವೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you, bye.